Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಸ್ನಾನ ಮಾಡ್ತಾ ಇರ್ತಾರೆ. ಇಷ್ಟು ಬಿಸಿ ಸಾಕ ನೋಡು ಅಂತ ಹೇಳಿ ಈ ಕಡೆ ಅಜಿತ್ ಅವರು ರೇಗಿಸ್ತಾ ಇರ್ತಾರೆ. ಈ ಕಡೆ ಅಂಜನಾ ಮತ್ತು ಅಶ್ವಿನಿ ಇಬ್ಬರು ಕೂಡ ಬಾಗ್ಲ ಹತ್ರ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ನೋಡಿ ಇವಾಗ ಇಷ್ಟು ಸಾಕು, ಈಗ ತಂಪಾಗಿದೆ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ನೀರನ್ನು ನಿನ್ನ ಮೈ ಮೇಲೆ ಹಾಕಿ ನಿನ್ನ ಮೈನ ನಾನು ಮಸಾಜ್ ಮಾಡ್ತೀನಿ ಅಂತ ಹೇಳಿದ್ರೆ ನಿನಗೆ ಏನು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ದಿನ ನಿನ್ನ ಹತ್ರ ನಾನು ಪೊಲೀಸ್ ಆಗಿರೋಕ್ಕಾಗತ್ತಾ, ಯಾಕೆ ಈ ರೀತಿನೂ ಒಂದು ನನ್ನ ಫೇಸ್ ಇದೆ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗುತ್ತಾ? ಆಗಕ್ಕಾಗಲ್ಲ ಅಲ್ವಾ? ಅಬ್ಬಬ್ಬಾ ಚಿನ್ನ, ನಿನ್ನ ಬೆನ್ನೇನು ಚಿನ್ನ ಇಷ್ಟು ನೈಸಾಗಿದೆ, ಒಳ್ಳೆ ನೈಸ್ ರೋಡ್ ಥರ ಇದೆ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇದ್ದರೆ ಈ ಕಡೆ ಅಂಜನಾ ಮತ್ತು ಅಪೇಕ್ಷೆ ಎಲ್ಲರೂ ಕೂಡ ಉರ್ಕೊತಾ ಇರ್ತಾರೆ. ಇಬ್ಬರು ಕ್ಲೋಸ್ ಆಗಿದ್ದಾರಾ ಅಥವಾ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ನಮ್ಮೆಲ್ಲರೂ ಉರಿಸ್ಬೇಕು ಅಂತಲೇ ಅವರು ಕ್ಲೋಸ್ ಆಗಿರೋ ಥರ ನಾಟಕ ಮಾಡ್ತಿದ್ದಾರಾ ಅನ್ನೋದೇ ನನಗೆ ಡೌಟ್ ಅಂತ ಹೇಳಿ ಈ ಕಡೆ ನಾಲ್ಕು ಜನನು ಕುತ್ಕೊಂಡು ಮಾತಾಡ್ತಿರ್ತಾರೆ. ಆಗಲಿ ಇನ್ನೊಂದು 3 ದಿನ ಅವ್ರ ರೂಮ್ ಕಡೆನೇ ಹೋಗೋದು ಬೇಡ ಅಂತ ಹೇಳಿ ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ಮಾಮ್, ನಾನು ಅವಾಗಲಿಂದ ನೋಡ್ತಾ ಇದ್ದೀನಿ, ಟೆನ್ಷನಲ್ಲಿ ಓಡಾಡ್ತಾ ಇದ್ದೀನಿ, ನೀನು ನೋಡ್ರೆ ತುಪ್ಪಕ್ಕೆ ಏನು ಇದ್ರ ಬಗ್ಗೆನೇ ತಲೆಗೆ ಹಾಕೊಳ್ದೆ ಸುಮ್ಮನೆ ಕೂತಿದ್ಯಲ್ಲ ಅಂತ ಹೇಳಿ ಈ ಕಡೆ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಟ್ಕೊಂಡು ಮಾತಾಡು, ಅಪ್ಪು ಮುಂದೆ ನನ್ನ ಭೂಮಿನ ಬಿಟ್ಕೊಡೋ ಹಾಗೆ ಮಾಡಬೇಡ ನೀನು, ಮಾತಾಡಲಿ ಹೇಳು. ಅಯ್ಯೋ ನಿಂದು ಈ ಒಳ್ಳೆತನದ ಮುಖವಾಡನ ಬಿಟ್ಟು ಕಿತ್ತು ಬಿಸಾಕು ಅಂತ ಹೇಳಿ ಈ ಕಡೆ ಅಂಜನಾ ಅವರು ದೇವ್ಯಾನಿಗೆ ಹೇಳ್ತಾ ಇರ್ತಾರೆ. ಹಾಗೆ ಎಷ್ಟು ಸಲ ಮೋಟಿವೇಟ್ ಮಾಡಬೇಕು ನಿನಗೆ, ಒಂದು ದಿವಸದಲ್ಲಿ ನಾವು ಎಷ್ಟು ಸಲ ಹೇಳಿ ನಿನಗೆ ಅಜಿತ್ ನಿನಗೆ ಸಿಗ್ತಾನೆ, ಅಜಿತ್ ನಿನಗೇನೆ ಸಿಗ್ತಾನೆ ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಅಷ್ಟೆಲ್ಲ ಹೇಳಿದ್ರು ಪದೇ ಪದೇ ಪಂಕ್ಚರ್ ಆಗಿರೋ ಟೈರ್ ಥರ ಮೂಡ್ ಆಫ್ ಮಾಡಿಕೊಂಡು ಕೂತಿರ್ತೀಯಲ್ಲ ನೀನು, ಅಯ್ಯೋ ಮೂಡ್ ಆಫ್ ಮಾಡಿಕೊಂಡ್ರೆ ಹೇಗೆ ಮಾಮ್, ಇದೊಂದು ನನ್ನ ಅಜಿತ್ ಆ ಟೀ ಅಂಗಡಿಗೆ ಸ್ನಾನ ಮಾಡಿಸ್ತೇನೆ, ಅದನ್ನು ನಾನು ಕೇಳಿ ತುಂಬ ಬೇಜಾರಾಗ್ತಿದೆ ಮಾಮ್ ಅಂತ ಹೇಳಿ ಈ ಕಡೆ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ಅಂಜು ನನಗೆ ಯಾಕೋ ಅದೆಲ್ಲ ಡವ್ ಅಂತಲೇ ಅನ್ನಿಸ್ತಾ ಇದೆ ಅಂತೇಳಿ ಇಲ್ಲಿ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಇದೇ ಅವರಿಂದ ಅವರಿಬ್ಬರು ಈ ರೀತಿ ಮಾಡ್ತಿರೋದು, ನಾಟಕ ಆಡ್ತಿದ್ದಾರೆ ಅಂತಲೇ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾತಾಡ್ಕೊತಾ ಇರ್ತಾರೆ. ಹಾಗೆ ಅವರಿಬ್ಬರು ಡ್ರಾಮಾ ಮಾಡ್ತಿರ್ಬೇಕು ಅಂತ ಅನಿಸುತ್ತೆ ಅಶ್ವಿನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು, ಅಶ್ವಿನಿ ಹೇಳ್ತಾ ಇರೋದು ನಿಜನೇ ಅಂತ ಹೇಳಿ ಈ ಕಡೆ ಆ ದೇವಿಯ ನೀನು ಕೂಡ ಹೇಳ್ತಾ ಇರ್ತಾಳೆ, ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಓ ಎಲ್ಲರೂ ಒಂದು ಸ್ವಲ್ಪ ಸುಮ್ಮನಿರಿ ಈ ಥರ ಹೇಳಿ ನನ್ನನ್ನು ಮೇಲೆ ಹಟ್ಟಬೇಡಿ. ಅವರಿಬ್ಬರು ಕ್ಲೋಸ್ ಆಗಿರೋದನ್ನು ನೋಡಿದ್ರೆ ನನಗೆ ಬೆಂಕಿ ಹಚ್ಕೊಂಡಂಗೆ ಆಗುತ್ತೆ, ನನ್ನ ಕಷ್ಟ ನಾನು ಯಾರಿಗೆ ಹೇಳಲಿ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಅಪ್ಪು ಹೇಳಿದ ಹಾಗೆ 3 ದಿನ ಅವರ ರೂಮ್ ಕಡೆನೇ ಹೋಗ್ಬೇಡ, ನೀನು ತಲೆ ಹಾಕದೆ ಇರು, ನಿನಗೆ ಈ ಟೆನ್ಷನ್ನ ತಪ್ಪುತ್ತೆ, ಮುಂದಿನ ಸಲ ನೋಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ದೇವ್ಯಾನಿ ಅವರು ಅಂಜನಾಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಹೊಡಿತಾ ಇದ್ದೀಯಾ ನನ್ನ ಮೊಮ್ಮಗನಿಗೆ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಹೇಳ್ತಾ ಇರ್ತಾರೆ. ನೋಡಮ್ಮ, ಮತ್ತೆ ಅವನ್ನ ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ ಇವನು, ಡ್ರೈ ಫ್ರೂಟ್ಸ್ನ ತಿಂದ್ಬಿಟ್ಟು ತಿನ್ನೋಷ್ಟು ತಿಂದು ಇನ್ನು ಮಿಕ್ಕಿದೆಲ್ಲ ಗೋರ್ಕೊಂಡು ಹೋಗ್ತಿದ್ದಾನೆ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಬೈತಾ ಇರ್ತಾರೆ. ಪಾಪ ನೀನು ಅಡುಗೆ ಮಾಡೋಕ್ಕೆ ಇಷ್ಟೊತ್ತು ಮಾಡಿದ್ರೆ ಯಾರಿಗೆ ತಾನೇ ಹಸಿವು ಆಗಲ್ಲ ಹೇಳು, ನನ್ನ ತುಂಬ ಹಸಿವಾಗಿರೋ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ. ಅಮ್ಮ ನೀನು ಹೇಳೋದು ನನಗೆ ಅರ್ಥ ಆಗುತ್ತೆ, ಆದರೆ ಈ ಹಾಳು ಹೊಟ್ಟೆಗೆ ಅರ್ಥ ಆಗಬೇಕಲ್ಲ ಕಳ್ಳ, ಇನ್ನೊಂದು ಸಲ ಅಡುಗೆ ಮನೆಗೆ ಕಾಲಿಡು ನೀನು, ಮುರಿದ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ಅತ್ತೆ, ಹಾಂ ಅತ್ತೆ, ಇನ್ನೂ 3 ದಿವಸದಿಂದ ಏನು ಕೆಲಸ ಮಾಡಿಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಬರ್ತಾ ಇರ್ತಾರೆ. ಆಗ ಕೆಲಸ ಮಾಡೋ ಕತೆ ತಿನ್ನೋಕ್ಕೂ ಅಂತ ಹೇಳಿ ತುಂಬ ಆಗ್ತಾಯಿದೆ, ಮಾಡ್ತಿದ್ದೀರಾ? ಓ ಎಸ್, ಈಗಲೇ ಮಾಡಿಬಿಡ್ತೀನಿ, ಓ ಎಸ್ ಈಗಲೇ ಮಾಡಿಕೊಟ್ಬಿಡ್ತಾಳೆ ಅಂತೆ ಅಂತ ಹೇಳಿ ಸುಮ್ಮನೆ ಪೆದ್ದ ಕಜ್ಜ ಏನೂ ಇಲ್ಲ, ಕಜ್ಜಾಯ ಏನೂ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆಗ ಏನು ಮಾಡ್ತಾಳೋ ನೋಡೋಣ ಅಂತೇಳಿ ಎಲ್ಲ ರೆಸ್ಟ್ ಮಾಡಿ ಹೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ಅತ್ತೆ ಮದರ್ ಇಂಡಿಯಾ ಹೇಳಿದ್ಮೇಲೆ ಮುಗೀತು, ನೀವು ಇವತ್ತು ರೆಸ್ಟ್ ಮಾಡಲೇಬೇಕು, ರೆಸ್ಟ್ ಮಾಡ್ತೀನಿ ಅತ್ತೆ ಅಂತ ಹೇಳಿ ನೀನು ಕೆಲಸ ಗಿಲ್ಸ ಅಂತ ಹೇಳಿ ಅಡುಗೆ ಮನೆ ಕಡೆ ಬಂದರೆ ಕಾಲಿಟ್ಟರೆ ನಾನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಈಗ ಹ್ಞೂ ತಗೊಂಡು ಬರೋಷ್ಟರಲ್ಲಿ ನೀನು ಅಡುಗೆ ಮನೆಗೆ ಕೆಲಸ ಮಾಡೋದಕ್ಕೆ ಹೋಗ್ಬಿಟ್ಟಿದೀಯಾ ಅಂತ ಹೇಳಿ ಹೂ ಮುಡ್ಕೋ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಹೂನ ತಂದಿರ್ತಾರೆ. ಹೇಳಿದ್ರೆ ಮಂಡ್ಯದಿಂದ ಮೈಸೂರುವರೆಗೂ ಗಮ್ಮನ್ಬೇಕು, ಎಲ್ಲಿ ಒಂದ್ಸರಿ ಯೂ ಟರ್ನ್ ಹಾಕು ಹಾಕು ಚಿನ್ನ ಅಂತ ಹೇಳ್ಬಿಟ್ಟು ನಾಟಕನ ಆಡ್ತಾ ಇರ್ತಾರೆ. ಬಂದ್ಬಿಟ್ಟಿದೆ ಅದು ಅಷ್ಟು ದೃಷ್ಟಿಯಾಗಿದೆ ನನ್ನ ಮೇಲಂತ ಜನ ಹುಡುಗಿರ ಕಣ್ಣಿದ್ರೂ ಸರಿ, ಆದರೆ ನನ್ನ ಎರಡು ಕಣ್ಗಳು ಮಾತ್ರ ನಿನ್ನ ಮೇಲೇ ಇರುತ್ತೆ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಸ್ವಾತಿ ಮಳೆಯಲ್ಲಿ ಬೀಳೋ ಹನಿಗಳಲ್ಲ, ಮುತ್ತುಗಳಲ್ಲ, ಆ ಕಪ್ಪೆ ಚಿಪ್ಪು ಒಳಗಡೆ ಒಂದೇ ಒಂದು ಹನಿ ಹೋಗುತ್ತೆ, ಆ ಹನಿ ಮಾತ್ರ ಮುತ್ತಾಗುತ್ತೆ. ಅದರಲ್ಲಿ ಬೆಲೆ ಕಟ್ಟಕ್ಕಾಗದೇ ಇರುವಂಥ ಮುತ್ತನ್ನು ನನ್ನ ಎದುರುಗಡೆ ಇರೋ ಗಡಲಿ ತೂರ್ಲಿ ಅಂತ ಹೇಳಿ ತುಂಬ ಹುಷಾರಾಗಿರು, ಭದ್ರ ಮಾಡಿ ನೋಡ್ಕೋತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯಪ್ಪ ಸಾಕು, ಮೊದಲು ರೂಮ್ಗೆ ಕರ್ಕೊಂಡೋಗಿ ರೆಸ್ಟ್ ಮಾಡಲಿ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆ ಮುತ್ತಿಗೆ ಮುತ್ತು ಕೊಟ್ಟು ನಾನೀಗ ಕರ್ಕೊಂಡೋಗ್ತೀನಿ ಅಂತ ಜೋಪಾನವಾಗಿ ನೋಡ್ಕೋತೀನಿ ಅಂತ ಹೇಳಿ ಅಜಿತ್ ಅವರು ಬ್ರೋ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಬ್ರೋ ಭೂಮಿ ಅತ್ತಿಗೆನ ಇಷ್ಟು ಇದಾಗಿ ಕರ್ಕೊಂಡು ಹೋದ್ರಲ್ಲ, ಅವರಿಬ್ಬರ ಮಧ್ಯೆ ಏನೋ ಮಿಸ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ನಚಿಕೇತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ನನಗೆ ಯಾಕೋ ಅಡ್ಜಸ್ಟ್ ಮಾಡೋಕ್ಕೆ ಆಗ್ತಿಲ್ವಲ್ಲ, ಏನೋ ಮಿಸ್ ಹೊಡಿತಿದೆ ಅಂತ ಹೇಳಿ ನಚ್ಚಿ ನೀನೇ ಫಿಗರ್ ಔಟ್ ಮಾಡಬೇಕು ಕಣೋ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಸಾಹೇಬ್ರೆ, ನಿಮ್ಮದು ತುಂಬ ಅತಿ ಆಯಿತು, ಈ ಸಲಿಗೆ ಎಲ್ಲ ಬೆಳೆಸ್ಕೊಳ್ಳೋದಕ್ಕೆ ಇದೆಲ್ಲ ನೆಪನಾ? ಸಲಿಗೆ ಎಲ್ಲ ಒಂದು ಕೇಳ್ತೀನಿ ಹೇಳು, ಇಷ್ಟು ದಿನ ಆಯಿತು, ಹಾಂ ದಿನಾಗಲೂ ಈ ಬೆಡ್ರೂಮಲ್ಲೇ ಇಬ್ಬರು ಒಟ್ಟಿಗೆ ಈ ಬೆಡ್ ಮೇಲೆ ಮಲ್ಕೋತೀವಿ, ಹಾಂ ಯಾವತ್ತಾದರೂ ಅದನ್ನು ಅಡ್ವಾಂಟೇಜಾಗಿ ನಾನು ತೊಗೊಂಡಿದ್ದೀನ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಕೇಳ್ತಾ ಇದ್ದರೆ, ಓಕೆ ಅಂದರು ನಾನು ಬೇಡ ಅಂತೀನಿ, ನೀನು ಓಕೆ ಅಂದರೂ ನಾನು ಬೇಡ ಅಂತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಕನಸು ಕಾಣಬೇಡ ನೀನು, ಕೆಟ್ಟ ಯೋಚನೆ ಎಲ್ಲ ಬರಲ್ಲ, ಬರೋದು ಇಲ್ಲ, ಓಹೋ ಹೋ ಮತ್ತು ಯಾಕೆ ಅಲ್ಲಿ ಚಿನ್ನನ ನಿನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೆ ಗೊತ್ತಾ ಅಂತ ಹೇಳಿ ನಾಟಕ ಆಡಿದ್ಯಾಕೆ, ನಮ್ಮ ಮದುವೆನೇ ನಾಟಕ ಮರ್ತೋಯ್ತಾ ನಿನಗೆ ಅಂತ ಹೇಳಿ ಅಜಿತ್ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ನಾನು ಮರ್ತಿಲ್ಲ ಸಾಹೇಬ್ರೆ, ಮರ್ತಿರೋದು ನೀವು, ಇನ್ನೇನು ಅಲ್ಲ, ಇನ್ನೇನಲ್ಲಿ ಎಲ್ರ ಮುಂದೆನೂ ತಪ್ಕೊಳ್ಳೋದೇನು ಅಂತ ಹೇಳ್ತಾ ಇರ್ತಾರೆ ಭೂಮಿಯವರು. ಅಷ್ಟೊತ್ತಲ್ಲಿ ಚಿನ್ನ ಮುದ್ದು ಬಂಗಾರ ಅಂತ ಹೇಳಿ ಅದು ಇದು ಎಲ್ಲ ನಾಟಕ ಆಡ್ತೀರಾ ಸಾಹೇಬ್ರೆ, ನೀವು ಈ ರೀತಿ ಎಲ್ಲ ಆಡಿದ್ರೆ ನಿಮಗೇನೆ ಯಾಕೆ ಹುಡುಗಿ ತಾನೇ ಬೀಳಲ್ಲ ಹೇಳಿ, ಯಾವ ಹುಡುಗಿ ತಾನೇ ಬೀಳಲ್ಲ ಹೇಳಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಚಿಟಿಕೆ ಹೊಡೆದು ಕರೆದೆ ನೋಡು, ಈ ಭೂಮಿ ಮಾತ್ರ ಯಾವತ್ತಿದ್ರೂ ನಿಮಗೆ ಬೀಳಲ್ಲ, ಮುಂದೆನೂ ಬೀಳಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಬಂದ್ಬಿಟ್ಲು. ಅಲ್ಲ ಸಾಹೇಬ್ರೆ, ನೀವು ಮದುವೆ ಆಗಿದ್ದು ಹೊಸದ್ರಲ್ಲಿ ನೀವು ಈ ರೀತಿ ಡವ್ ಮಾಡಿಕೊಂಡು ಓಡಾಡ್ತಾ ಇದ್ರಿ ಚಿನ್ನ ರನ್ನ ಅಂತ ಹೇಳಿ, ಈಗ ಮತ್ತೆ ಆ ಚಾಳಿ ಶುರು ಮಾಡ್ಕೊಂಡ್ಬಿಟ್ರಾ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಶುರು ಹಚ್ಕೊಳ್ಳೇಬೇಕಾಗಿರುವಂತಿರ್ಬೇಕಾದ್ರೆ ನಾವು ಆ ರೀತಿ ಮಾಡದೇ ಇರೋಕ್ಕಾಗತ್ತಾ? ಮೊನ್ನೆ ತಾನೇ ಮನೆಯವ್ರ ಮುಂದೆ ಎಲ್ಲ ಅಂಜನ ಆ ರೀತಿ ರಾಧಾಂತ ಮಾಡಿದ್ದಾಳೆ. ಅವಳು ಮದುವೆ ಆದರೆ ಸಾಕು ಆಯಿತು ಅಂದರೆ ಈ ಜನ್ಮದಲ್ಲಿ ಅದು ಅಜಿತ್ನ ಮಾತ್ರ ಅಂತ ಹೇಳಿದಾಳೆ. ಅದನ್ನು ಅವಳ ಮನಸ್ಸಿಂದ ಬಿಟ್ಟು ಅವಳು ಬೇರೆ ಹುಡುಗನ ಮದುವೆ ಆಗೋ ರೀತಿ ನಾವು ಮಾಡಬೇಕು. ಅವಳು ಸುಮ್ಮನೆ ಇರ್ತಾಳೆ ಅಂತ ಅಂದ್ಕೊಂಡಿದ್ಯಾ? ಚಾನ್ಸೇ ಇಲ್ಲ. ಅವಳಿಗೆ ಯಾವುದಾದ್ರು ಒಂದು ಕ್ಲೂ ಸಿಕ್ಕಿದ್ರೆ ಸಾಕು, ನನಗೆ ಅವಳ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು, ಚಾನ್ಸ್ ಸಿಕ್ಕಿದ್ರೆ ಸಾಕು ನಮ್ಮಿಬ್ಬರು ಮದುವೆನ ಡೂಪ್ಲಿಕೇಟ್ ಮದುವೆ ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕಾಯ್ತಿರ್ತಾಳೆ. ಅವಳಿಗೆ ಒಂಚೂರು ಇವಾಗ ಚಾನ್ಸ್ ಸಿಕ್ಕರೆ ಸಾಕಾಗಿರುತ್ತೆ. ನಾವು ಯಾವತ್ತೂ ಅವಳು ಅವಳಿಗೆ ಆ ಚಾನ್ಸ್ನ ಕೊಡಬಾರ್ದು. ಚಾನ್ಸ್ ಕೊಡಬಾರ್ದು ಅಂದರೆ ಈ ಪ್ರಪಂಚದಲ್ಲೇ ನಮ್ಮಿಬ್ರಿಗಿಂತ ಅನ್ಯೋನ್ಯವಾಗಿ ಯಾವ ಗಂಡ ಹೆಂಡ್ತಿನೂ ಇರೋದಿಲ್ಲ, ಇರೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ನಾವು ಅದನ್ನು ಪ್ರೂವ್ ಮಾಡಬೇಕು ಅಷ್ಟೇ ಅಂತ ಹೇಳಿ ಅಜಿತ್ ಅವರು ಪ್ಲ್ಯಾನ್ನ ಈ ಕಡೆ ಭೂಮಿಗೆ ಹೇಳ್ಕೊಡ್ತಾ ಇರ್ತಾರೆ. ಹಾಗೆ ಪ್ರೂವ್ ಮಾಡಬೇಕು ಅಂದರೆ ಇವಾಗ ಮಾಡ್ತಿದ್ದೀವಲ್ಲ ಸರ್ಕಸ್, ಇದೆಲ್ಲ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿಗೆ ಹೇಳ್ಕೊಡ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವಳು ಈ ಜನ್ಮದಲ್ಲಿ ನನ್ನ ಮೇಲೆ ಇರುವಂಥ ಆಸೆನ ಬಿಡಲ್ಲ ಅವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಜಕ್ಕೂ ನಾವಿಬ್ಬರು ಒಳ್ಳೆ ಕಪಲಾಗಿ ಅವಳಿಗೆ ನಾವು ಪ್ರೂವ್ ಮಾಡ್ಕೊಂಡ್ವಿ ಅಂತಂದರೆ ಅವಳಾಗ ಅವಳೇ ನನ್ನ ಮೇಲಿರೋ ಆಸೆನ ಗಂಟು ಮೂಟೆ ಕಟ್ಟಿ ಇನ್ನೊಂದು ಮದುವೆ ಆಗೇ ಆಗ್ತಾಳೆ. ಆಗ ನಾವಿಬ್ಬರು ನನ್ನ ದಾರಿ ನಂದು, ನಿನ್ನ ದಾರಿ ನಿಂದು ಕ್ಲಿಯರ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತಾರೆ. ಆಗ ಭೂಮಿಯವರು ಕೂಡ ಹ್ಞೂ ಸರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಮ್ಮ ಅಗ್ರಿಮೆಂಟಲ್ಲಿ ಆ ಥರ ಎಲ್ಲ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನ್ನ ದಾರಿ ಏನು ನೋಡ್ಕೊಬಿಡು, ನನ್ನ ದಾರಿನ ನಾನು ನೋಡ್ಕೋತೀನಿ, ಇಲ್ಲ ಅಂತ ಹೇಳಿದ್ರೆ ಸರಿ ಸಾಹೇಬ್ರೆ, ನೀವು ಹೇಗೆ ಹೇಗೆ ಹೇಳ್ತೀರೋ ಹಾಗೆ ಹೇಳಿದ್ದಕ್ಕೆಲ್ಲ ಒಪ್ಕೋತಿದ್ದೀನಿ, ಹಾಗಾದರೆ ನನಗೆ ಒಂದು ಮನಸ್ಸಿದೆ ಅನ್ನೋದನ್ನು ನೀವು ಮರಿಬೇಡಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಈ ರೀತಿಯೆಲ್ಲ ನಾಟಕ ಮಾಡೋದಕ್ಕೆ ನನಗೆ ತುಂಬ ಕಷ್ಟ ಆಗುತ್ತಪ್ಪ, ಓಹೋಹೋ ತುಂಬ ಕಷ್ಟ ಆಗುತ್ತಾ ಯಾಕೋ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಗಂಡ ಹೆಂಡತಿಯಾಗಿ ರೀಲ್ಸ್ ಮಾಡೋಣ ಬಾ ಅಂದರೆ ರಿಯಲ್ ಗಂಡ ಹೆಂಡತಿ ಆಗೋಣ ಅನ್ನೋ ಥರ ಆಯಿತು, ಮಾತಾಡ್ತಿದ್ಯಲ್ಲ ನೋಡು, ಅದೇ ಇದೆಲ್ಲ ನಮ್ಮ ಹತ್ರ ಇಟ್ಕೋಬೇಡ, ನಡೆಯಲ್ಲ ಅಂದಾಗ ನಮ್ಮನ್ನು ನೋಡ್ತಾ ಇದ್ದಂಗೆ ನಿಮಗೆ ಚುಮು ಚುಮು ಅನ್ನಿಸ್ತಾ ಇದೆಯಾ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿಗೆ ಕೇಳ್ತಾ ಇರ್ತಾರೆ. ಛೀ ಛೀ ಛೀ, ಈ ರೀತಿ ಏನು ಅನ್ನಿಸ್ತಾ ಇಲ್ಲಪ್ಪ, ನಾನು ಅವಾಗಲೇನು ಹೇಳಿದ್ನೇ ಹೇಳ್ತಾ ಇರೋದು ಸಾಹೇಬ್ರೆ, ಯಾರು ಬಿದ್ದರೂ ಕೂಡ ಈ ಭೂಮಿ ಮಾತ್ರ ನಿಮಗೆ ಬೀಳಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ನೆವರ್ ಎವರ್ ಆಫ್ಟರ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಆಗ ಅದು ಈ ಭೂಮಿ ನೆವರ್ ಎವರ್ ಅಂತ ಹೇಳ್ತಾ ಇರಬೇಕಾದ್ರೆ ಆಫ್ಟರ್ ಅಂತಲೂ ಕೂಡ ಈ ಕಡೆ ಅಜಿತ್ ಅವ್ರು ಹೇಳ್ಕೊಡ್ತಾ ಇರ್ತಾರೆ. ಅದೇನೇ ನಾನು ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ನೋಡಿ ಸಾಹೇಬ್ರೆ, ನೀವು ನನ್ನ ಟೈಪ್ ಹುಡುಗ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಪ್ಪ ಅಂದರೆ ನನ್ನ ಕನಸಿನ ರಾಜನೇ ಬೇರೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಹಾಂ ಗೊತ್ತು ಬಿಡು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅವತ್ತೇ ಹೇಳ್ದಲ್ಲ, ಮೆಹಂದಿ ಹಾಕಬೇಕು, ಅವನೇ ನಿನಗೆ ತಿನ್ನಿಸ್ಬೇಕು, ನಿಮ್ಮ ತಂದೆ ಥರನೂ ಅವನು ನಿನಗೆ ಕಾಳಜಿ ಮಾಡಬೇಕು ಅಂತ ಹೇಳಿ ಹೇಳಿದ್ದಲ್ಲ, ಗೊತ್ತಿದೆ ಸದ್ಯ, ಇದೇ ಮೈಂಡ್ಸೆಟ್ಟಲ್ಲಿರು ನೀನು, ನಾನು ಸೇಫ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅಜಿತ್ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಈ ಕಡೆ ಹೋಗಿ ಇಬ್ಬರು ಕೂಡ ಮಲ್ಕೋತಾರೆ. ಈ ಕಡೆ ಟ್ರಂಕ್ನ ಈ ಕಡೆ ಭಾಗ್ಯಕ್ಕ ಈ ಟ್ರಂಕ್ನ ಎತ್ತಿಟ್ಟಿದ್ರು. ಅವರು ಎತ್ತಿಟ್ಟಿದ್ದು ಮನೆಯನ್ನೆಲ್ಲ ಅವರು ಜಪ್ತಿ ಮಾಡಿದಾಗ ಆ ವಸ್ತುಗಳನ್ನೆಲ್ಲ ಬಿಸಾಡಿದ್ರು, ಚೆಲ್ಲಾಪಿಲ್ಲಿ ಮಾಡಿ ಹಾಕಿದ್ರು. ಹಾಗೆ ಒಟ್ಟಾರದಿಂದ ವಸ್ತುಗಳನ್ನೆಲ್ಲ ಇದ್ದಿದ್ದೆಲ್ಲ ಎಲ್ಲ ಆಚೆ ಹಾಕ್ಬಿಟ್ಟಿದ್ರು. ಈ ಟ್ರಂಕ್ನು ಕೂಡ ಆಚೆ ಹಾಕಿದ್ರು. ನಾನು ಜೋಪಾನ ಮಾಡಿ ತಂದಿದ್ದೀನಿ ಭೂಮಿ, ಇದರಲ್ಲಿ ನಿನ್ನ ಬಾಲ್ಯದಲ್ಲಿ ನಿನ್ನ ಹೆತ್ತವರು ಯಾರು ಅಂತ ತಿಳ್ಕೊಳ್ಳೋಕ್ಕೆ ಬೇಕಾಗಿರುವಂಥ ವಸ್ತುಗಳೆಲ್ಲ ಇದರಲ್ಲೇ ಇದೆಯಂತೆ. ಇದನ್ನು ಮುಂದೆ ನಿನ್ನ ಹತ್ರನೇ ಇರಲಿ, ತಗೋ ಭೂಮಿ, ಹೆತ್ತವರನ್ನು ಹುಡ್ಕೋದಕ್ಕೆ ಶುರು ಮಾಡು, ನೀನೇ ದಾರಿ ತೋರಿಸ್ಕೊಟ್ಬಿಟ್ಟೆ ಅಪ್ಪ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ಆ ಟ್ರಂಕ್ನ ಓಪನ್ ಮಾಡ್ತಾ ಇರ್ತಾಳೆ. ಏನಿದು ಎಲ್ಲ ಖಾಲಿ ಖಾಲಿ ಇದೆ, ಅಯ್ಯೋ ನನ್ನ ಬಾಲ್ಯದ ವಸ್ತುಗಳು, ಬಟ್ಟೆ ಸರ ಎಲ್ಲ ಎಲ್ಲಿದೆ ಅಂತ ಹೇಳಿ, ಆದರೆ ಏನು ನೋಡಿದ್ರೆ ಎಲ್ಲ ಖಾಲಿ ಖಾಲಿ ಇದೆಯಲ್ಲ ಅಂತ ಹೇಳಿಬಿಟ್ಟು ಭೂಮಿ ಆ ಟ್ರಂಕಲ್ಲಿರುವಂಥ ಖಾಲಿ ಏನು ಇಲ್ಲದೆ ಇರುವಂಥ ಟ್ರಂಕ್ನ ನೋಡಿ ಆಶ್ಚರ್ಯ ಪಡ್ತಾ ಇರ್ತಾಳೆ. ಸಾಹೇಬ್ರೆ, ಅಮ್ಮ ಹೇಳಿದ್ದು ಇದರಲ್ಲಿ ನನ್ನ ಚಿಕ್ಕ ವಯಸ್ಸಿನ ಬಟ್ಟೆಗಳು ಸರ ಎಲ್ಲ ಇದೆಯಂತೆ ಅಂತ ಹೇಳಿಬಿಟ್ಟು ಒಟ್ಟಾರೆ ಖಾಲಿ ಮಾಡಿದಾಗ ಎಲ್ಲ ಲಕ್ಷ್ಮಕ್ಕ ಇದನ್ನು ನನಗೆ ಈಗ ತಂದುಕೊಟ್ರು. ಈಗ ಇದನ್ನು ತೆಗೆದು ನೋಡಿದ್ರೆ ಇದರಲ್ಲಿ ಏನೂ ಇಲ್ಲ, ಖಾಲಿ ಖಾಲಿ ಆಗಿಬಿಟ್ಟೈತೆ. ಛೇ, ಚಿಕ್ಕ ವಯಸ್ಸಿನ ಬಟ್ಟೆಗಳೆಲ್ಲ ಇತ್ತು, ಈಗ ನೀನೇನು ಆ ಬಟ್ಟೆನ ಹಾಕ್ಕೊಂಡು ಎಲ್ರಿಗೂ ಶೋ ಆಫ್ ಮಾಡ್ತಿದ್ದೆ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಭೂಮಿನ ಕೇಳ್ತಾ ಇರ್ತಾರೆ. ಎದ್ದು ಮಲ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.